ಬೇಬಿ, ಏನು ಮಾಡ್ತಿದ್ಯಾ ಬೇಬಿ?
ಹೇಳ್ಕೊಡು ಅವನಿಗೆ ಚಿನ್ನಿ, ಹೇಳ್ಕೊಡು ಅವ್ನಿಗೆ ಏನ್ ಮಾಡ್ಬೇಕು ಅಂತ. ಅದು ಅವಳು ಕೊಡಲ್ಲ ಪುಟ್ಟ, ಇರೋದ್ರಲ್ಲಿ ಆಡು.
ಬೊಂಬೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಎಸ್, ತುಂಬ ದಿನಗಳ ಆದಮೇಲೆ ಮಕ್ಕಳನ್ನ ಪಾರ್ಕ್ ಕರ್ಕೊಂಡು ಹೋಗಿದ್ವಿ. ಸಂಡೇ ಈವ್ನಿಂಗು ಕರ್ಕೊಂಡು ಹೋಗಿದ್ವಿ. ಅದು ಮಣ್ಣಲ್ಲಿ ಆಡೋ ಮೆಟೀರಿಯಲ್ಸ್ ಎಲ್ಲ ಬೇಕು ಮಮ್ಮ ಬೇಕು ಮಮ್ಮ ಅಂತ ಕೇಳ್ತಾ ಇದ್ಲು ಮಗಳು ತುಂಬ ದಿನದಿಂದ. ಆದ ಕಾರಣ ಅದನ್ನ ಸರ್ಚ್ ಮಾಡ್ತಾ ಇದ್ದೆ, ಎಲ್ಲೂ ಸಿಗ್ತಾ ಇರಲಿಲ್ಲ. ಅಂದ ಪ್ಲೇಸಲ್ಲಿ ಒಂದೇ ಒಂದು ಕಡೆ ಸಿಕ್ತು. ಅದು ನನ್ನ ಅದೃಷ್ಟಕ್ಕೆ ಒಂದೇ ಒಂದು ಪೀಸ್ ಇತ್ತು. ಏನು ಮಾಡೋದು, ಮಗಳು ತುಂಬ ದಿನದಿಂದ ಕೇಳ್ತಿದ್ಲಲ್ಲ ಮಣ್ಣಲ್ಲಿ ಆಟ ಆಡೋಕ್ಕೆ ತುಂಬ ಇಷ್ಟಪಡ್ತಾರೆ ನನ್ನ ಮಕ್ಕಳಿಬ್ಬರು. ಮಣ್ಣು ಸಿಕ್ಬಿಟ್ರೆ ಅವ್ರಿಗೆ ಇನ್ನೇನು ಬೇಡ, ಅದರಲ್ಲೇ ಪ್ರಪಂಚ, ಅದರಲ್ಲೇ ಆಟ ಆಡು, ಅದರಲ್ಲೇ ನೀರು ಹಾಕು, ಅದರಲ್ಲಿ ಆಟ ಆಡು, ಹಿಂಗೆ ಆಟ ಆಡಿಕೊಂಡು ಕಾಲ ಕಳ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ನೆಕ್ಸ್ಟು ನನ್ನನ್ನು ಕೇಳ್ತಾನೆ ಇರ್ತಾರೆ, ಫಿಸಿಯೋಥೆರಪಿಗೆ ಎಲ್ಲಿ ಹೋಗ್ತಾ ಇದ್ದೀರಾ, ಪ್ರೆಸೆಂಟ್ ಸಿಚುಯೇಷನ್ ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀರಾ. ಭಾರ ಹಾಕಿ ಮತ್ತು ಅದಕ್ಕೆ ನನಗೆ ಅರೌಂಡ್ ಒಂದು 45 kgs weight ಹಾಕಿದ್ದಾರೆ. 45 kgsನ ಇಟ್ಕೊಂಡು ನಾನು ಡೆಡ್ ಲಿಫ್ಟ್ನ ಮಾಡ್ತಾ ಇರೋದು ನೋಡ್ತಾ ಇದ್ದೀರಾ. ಪ್ರೆಸೆಂಟ್ ಈ ಸಿಚುಯೇಷನಲ್ಲಿ ನಾನಿದ್ದೀನಿ. ನೋಡ್ಬೋದು, ಇನ್ನೂ ಲೆಗ್ ಕರೆಕ್ಟಾಗಿ ಬರ್ತಾ ಇಲ್ಲ. ಇದು ಲಿಫ್ಟಿಂಗೆಲ್ಲ ನಾವು ಕಾಲಲ್ಲಿ ನಾವು ಪ್ರೆಷರ್ನ ಭೂಮಿಗೆ ಹಾಕಿ ಕೈಯಲ್ಲಿ ನಾವು ಅದನ್ನ ಲಿಫ್ಟ್ ಮಾಡಬಾರ್ದು ಆ ಬಾರ್ನ. ಇಲ್ಲ ಅರೌಂಡ್ 40 kgsನ ನಾನು ಲಿಫ್ಟ್ ಮಾಡ್ತಾ ಇದ್ದೀನಿ. ಕಾಲಲ್ಲಿ ನಾವು ಭೂಮಿನ ಪುಷ್ ಮಾಡಿ ಮೇಲೆ ಎತ್ತಬೇಕಾಗತ್ತೆ, ನಾವು ಕೈಯಲ್ಲಿ ಬಾರ್ನ ಮೇಲೆ ಎತ್ತೋ ಹಾಗಿಲ್ಲ. ಮತ್ತು ನಮ್ಮ ಹಿಪ್ಪು ಬ್ಯಾಕು ಎಲ್ಲ ಸ್ಟ್ರೈಟಲ್ಲಿರಬೇಕು. ಮತ್ತು ಶೋಲ್ಡರ್ಸ್ ಎಲ್ಲ ಬ್ಯಾಕಪ್ ಮಾಡಿಕೊಂಡು ಫುಲ್ ಸ್ಟ್ರೈಟಾಗಿ ಇಟ್ಕೊಂಡು ಹೊಟ್ಟೆಯಲ್ಲಿ ಸ್ವಲ್ಪ ಟೈಟಿಂಗ್ ಕೋರ್ ಮಾಡ್ಕೋಬೇಕು. ಟೈಟ್ನಿಂಗ್ ಕೋರ್ ಮಾಡಿಕೊಂಡು ಅದನ್ನ ಲಿಫ್ಟ್ ಮಾಡಿದ್ರೆ ನಮ್ಮ ಬಾಡಿಗೆ ಅದು ಫೀಲ್ ಆಗ್ತಾ ಇರತ್ತೆ. ಎಲ್ಲಿ ಹಾಮ್ಸ್ಟ್ರಿಂಗ್ಸಲ್ಲಿ ಫೀಲ್ ಆಗ್ತಾ ಇರತ್ತೆ. ನೆಕ್ಸ್ಟ್ ಇದು ನೋಡ್ತಾ ಇದ್ದೀರಾ, ಶೋಲ್ಡರಲ್ಲಿ ನಾವು ಶೋಲ್ಡರ್ಸ್ನೆಲ್ಲ ಬ್ಯಾಕ್ ಮಾಡ್ಕೊಂಡ್ಬಿಟ್ಟು ಚೆಸ್ಟ್ನ ಟೈಟ್ ಮಾಡಿಕೊಂಡು ಕೋರ್ನ ಸ್ಟಮಕ್ಕಲ್ಲಿ ಟೈಟ್ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ತುಂಬಾ ಕಷ್ಟ ಇರುತ್ತೆ ಗಾಯ್ಸ್ ಇದು. ನನಗೆ ಇನ್ನು ಲೆಗ್ ಸ್ವಲ್ಪ ಬೆಂಡಿಂಗ್ಗೆ ಕಷ್ಟ ಇರೋ ಕಾರಣ ಇದಕ್ಕೆ ಸರಿಯಾಗಿ ಟಾಸ್ಕಿಂಗ್ ಬಾರ್ನ ನನಗಿಂದ ಹಾಕ್ತಾ ಇರಲಿಲ್ಲ. ಬಟ್ ಆದರೂ ನಾನು ಟ್ರೈ ಮಾಡ್ತಾನೇ ಇದ್ದೆ. ಟ್ರೈ ಮಾಡಿ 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 ಇವಾಗ ಈ ಸಿಚುಯೇಷನಲ್ಲಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಮೇಡಮ್ ಪ್ರೆಸೆಂಟ್ ಯಾವ ಸಿಚುಯೇಷನಲ್ಲಿದ್ದೀರಾ, ಕೆಳಗೆ ಕೂರೋಕ್ಕಾಗತ್ತಾ, ಎಕ್ಸಸೈಸಲ್ಲೆಲ್ಲ ಏನು ಮಾಡಿಕೊಡ್ತಾರೆ ಅಂತ. ಹಾಗಾಗಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಮುಗಿಸ್ಕೊಂಡು ನೈಟ್ ಮನೆಗೆ ಬಂದ್ವಿ. ಫ್ರೆಂಡ್ ಮನೆ ಹತ್ರ ಬ್ರಹ್ಮಕಮಲ ಗಿಡ ಹಾಕಿದ್ರು. ಅಲ್ಲಿ ನೋಡ್ತಾ ಇದ್ದೀರಾ, ಆ ಬ್ರಹ್ಮಕಮಲ ನೋಡೋದೇ ಹರಳೋದೇ ನಮಗೆ ಗೊತ್ತಾಗಲ್ಲ ಗೈಸ್. ನಾವು ಕಣ್ಣಲ್ಲಿ ಕಣ್ಣಿಟ್ಕೊಂಡು ಅಲ್ಲೇ ಕೂತ್ಕೊಂಡಿದ್ರು ಅದು ಯಾವ ಮಾಯದಲ್ಲಿ ಹರಳುತ್ತೆ ಅನ್ನೋದೇ ಗೊತ್ತಾಗಿಲ್ಲ. ನಿಜವಾಗ್ಲೂ ಅದೊಂಥರ ನೋಡಿ ನನಗೆ ನಿಜವಾಗ್ಲೂ ಮೈಯೆಲ್ಲ ಜುಮ್ ಅಂತ ರೋಮಾಂಚನ ಆಗೋಯ್ತು. ಆ ಒಳಗಡೆ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾಗರ ಹಾವು ಹೆಡೆ ಇದ್ದಂಗೆ ಅದು ಒಂಥರ ಬ್ಲೆಸ್ಸಿಂಗ್ ಮಾಡ್ದಂಗೆ ಐತೆ ಒಳಗಡೆ. ಅಷ್ಟೊಂದು ಬ್ಯೂಟಿಫುಲ್ಲಾಗಿ ಇರೋದನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು. ಫ್ಲವರ್ ಹರಳಿದೆ ಅಂತ ನೋಡ್ತಾ ಇದ್ದೆ. ಒಳಗಡೆ ಯೆಲ್ಲೋಯಿಶ್ ಆಗಿರ್ಬೋದು, ಅದು ನಾಗರ ತಲೆ ಥರ ಹೆಡೆ ಬಿಟ್ಕೊಂಡಿದ್ದ ಥರ, ಅದನ್ನೆಲ್ಲ ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಅದಕ್ಕೆ ಫ್ಲವರ್ ಇಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂದರೆ ಒಂದೇ ದಿನ ಅಲ್ಲಿ ಆಲ್ಮೋಸ್ಟ್ ಅಲ್ಲೊಂದು 5ರಿಂದ 6 ಹೂವು ಹರಳಿತ್ತು. ಸಖತ್ತಾಗಿತ್ತು ನೋಡೋಕ್ಕೆ, ತುಂಬ ಖುಷಿಯಾಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು ಇಷ್ಟೊಂದು ಹೂವು ಎಲ್ಲ ಬಿಟ್ಟಿದ್ದು. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ವಾಕಿಂಗ್ ಹೋದೆ. ವಾಕಿಂಗಲ್ಲಿ ನೋಡ್ತಾ ಇದ್ದೀರಾ, ಮತ್ತೆ ಅಗೇನ್ ನೀ ಬೆಂಡಿಂಗ್ ನಾನು ಶುರು ಮಾಡ್ಕೊಂಡಿದ್ದೀನಿ. ಈ ವಾಕಿಂಗು ತುಂಬ ಚೆನ್ನಾಗಿದೆ ಇಲ್ಲಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದರೆ Saturday afternoon, Sunday afternoon sorry, ಮಕ್ಕಳು ಅಪ್ಪನ್ನ cricket ಗೆ ಕರ್ಕೊಂಡು ಹೋಗಿದ್ದಾರೆ. ಮಗಳು ತುಂಬ ಹಠವಾದಿ. ಮಗಳೇ ಅಪ್ಪನೇ ಬಾಲ್ ಸರಿಯಾಗಿ ಹಾಕ್ತಾ ಇಲ್ವಂತೆ, ಮಗಳು ಚೆನ್ನಾಗಿ ಆಡ್ತಾ ಇದ್ದಾಳಂತೆ, ಅಪ್ಪನೇ ಬಾಲ್ ಸರಿಯಾಗಿ ಹಾಕ್ತಾ ಇಲ್ಲ. ನನ್ನ ಮಗ ಹೋಗಿ ಪಾಪ ಎಷ್ಟು ಬಾಲ್ ನಾನು ಎತ್ಕೊಳ್ಳೋದು, ನಾನು ಬ್ಯಾಟಿಂಗ್ ಆಡಬೇಕು ಅಂತ ಅವನು ತರಲೆ ಸುಬ್ಬ. ಎಲ್ಲ ಬಾಲ್ಸು ತಂಗಿನ ನಾನೇ ಕೀಪಿಂಗ್ ಮಾಡ್ಕೊಂಡಿದ್ರೆ ನಾನು ಆಟ ಆಡಬೇಕು, ಎಲ್ಲ ಬಾಲ್ಸು ಪಪ್ಪ ನೀವೇ ಮಗಳಿಗೆ ಹಾಕ್ತಾಯಿದ್ರೆ ಹೆಂಗೆ ತಂಗಿಗೆ ಹಾಕ್ತಾಯಿದ್ರೆ ಅಂತ ಅವಳು ಹವಾಜ್ ಹಾಕ್ತಾಯಿದ್ದ. ಬನ್ನಿ ಸ್ವಲ್ಪ ಫ್ಲೋ ಬಿಡ್ತೀನಿ ನೋಡೋಣ ಯಾವ ಥರ ಆಟ ಆಡ್ತಿದ್ದಾರೆ ಅಂತ. ಜಾಲಿ ಅವ್ರಿಗೆ ಒಂಥರ ಏನೋ ಅಲ್ವಾ, ನಮ್ಮ ಇದೆಲ್ಲ ಬೆಲೆ ಕಟ್ಟಲಾಗಿರುವಂತಹ ಗಿಫ್ಟು. ನಾವು ಎಷ್ಟೇ ದುಡ್ಡು ಕೊಟ್ಟು ನಾವು ಈ ಥರ ಎಂಜಾಯ್ಮೆಂಟ್ ಮಾಡ್ತೀವಿ ಅಂದರೆ ಆ ಎಂಜಾಯಬಲ್ ನಮಗೆ ಸಿಗಲ್ಲ ಅಲ್ವಾ. ನಿಜ, ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನಾವು ನೆನಪಾಗತ್ತೆ. ಬಟ್ ನಮ್ಮಷ್ಟು ಆಟ ಆಡಲ್ಲ ಇವಾಗ ಈ ಮಕ್ಕಳೆಲ್ಲ ಆಡಲ್ಲ ಬಿಡಿ. ನಾವು ತಂದೆ ತಾಯಿ ಜೊತೆ ಏನು ಅಕ್ಕಪಕ್ಕದ ಮನೆ ಹುಡುಗರೆಲ್ಲ ಸೇರಿಕೊಂಡು ಈ ಥರ ಎಲ್ಲ ಆಟ ಆಡ್ತಾಯಿದ್ವಿ. ಇದೊಂಥರ ಮಜಾ. ನಮ್ಮ ಚೈಲ್ಡ್ಹುಡ್ ಹೋಯ್ತು, ಇವ್ರ ಚೈಲ್ಡ್ಹುಡ್ನ ಕಿತ್ಕೊಳ್ಳೋಕ್ಕೆ ನಮ್ಗೆ ಯಾರಿಗೂ ರೈಟ್ಸ್ ಇಲ್ವಲ್ಲ. ಹಾಗೆ ಇವತ್ತು ಅವರಪ್ಪನ್ನ ಆಫೀಸ್ಗೆ ಹೋಗೋಕೆ ಬಿಡದಂಗೆ ಹಿಡ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನನ್ನನ್ನು ಆಟ ಆಡಿಸ್ಬಿಟ್ಟು ಬೇಕಾದರೆ ಹೋಗಿ ಆಫೀಸ್ಗೆ ಅಂತ ಹೇಳಿದ್ದಾರೆ ಮಗಳು. ಅಷ್ಟೇ ಅಲ್ವಾ, ಮಕ್ಕಳಿಗೆ ಏನು ಮಾಡೋದು ನೋಡಿ. ಅವರಪ್ಪನೇ ಸರಿಯಾಗಿ ಆಗ್ತಿಲ್ವಂತೆ ಬಾಲು, ಅವಳು ಸರಿಯಾಗಿ ಹೊಡಿತಾಳಂತೆ, ಅವರಪ್ಪನೇ ಸರಿಯಾಗಿ ಆಗ್ತಾ ಇಲ್ವಂತೆ. ವಾ ನೋಡಿ ಗೈಸ್, ragi ಹಿಟ್ಟೆಲ್ಲ ಖಾಲಿ ಆಗಿಬಿಟ್ಟಿತ್ತು. ragi ಬಿಸಿಲಿಗೆ ಹಾಕಿದ್ದೆ, ಪಾರಿವಾಳಗಳು ಬಂದು ಫುಲ್ಲು ಚೆಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ದಾವೆ ರಾಗಿನೆಲ್ಲ. ಈ ಪಾರಿವಾಳಗಳನ್ನ ಏನು ಮಾಡೋದೋ ಏನೋ, ಬಿಸಿಲೆಲ್ಲ ಹೋಯ್ತು. ragi ಒಂದು ಮಟ್ಟಕ್ಕೆ ಒಣಗ್ಕೊಂಡಿದ್ದಾವೆ. ಇದನ್ನಿವಾಗ ತಗೊಂಡೋಗಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಬೀಸ್ಕೊಂಡು ಬರಬೇಕು. ಜರಡಿ ಮಾಡ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ragi ಹಿಟ್ಟು ರೆಡಿ. ragi ಮನೆಯಲ್ಲಿದ್ದರೆ ಬೇಗ ಎತ್ಕೊಂಡೋಗಿ ragi ಬೀಸ್ಕೊಂಡು ಬರ್ಬೋದು. ragi ಹಿಟ್ಟು ನಮ್ಮ ಮನೆಯಲ್ಲಿ ಬೇಗ ಬೇಗ ಖಾಲಿ ಆಗುತ್ತೆ. ಬೆಳಗ್ಗೆ ಸಂಜೆ ಮುದ್ದೆ ಮಾಡೋದ್ರಿಂದ ragi ಹಿಟ್ಟು ಸಿಕ್ಕಾಪಟ್ಟೆ ಖಾಲಿ ಆಗುತ್ತೆ.
ಎಸ್, ನೈಟ್ ಡಿನ್ನರ್ಗೆ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಎಲ್ಲ ಸಿಪ್ಪೆ ತೆಗೆದು ಆನಿಯನ್ನು ಬೀಟ್ರೋಟು ಎಲ್ಲ ಇಟ್ಟಿದ್ರೆ, ಮಮ್ಮ ನಾನು ಕಟ್ ಮಾಡ್ತೀನಿ, ಮಮ್ಮ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಇಲ್ಲಿ ಬೀಟ್ರೋಟ್ನ ತುರಿತಾ ಇದ್ದಾಳೆ. ಅದಕ್ಕೆ ಅಲ್ವಾ ಮನೆಗೊಂದು ಹೆಣ್ಮಗಳು ಬೇಕು ಅನ್ನೋದೇ ಇದಕ್ಕೆ. ಅಮ್ಮನಿಗೆ ಸಹಾಯ ಮಾಡ್ತಾ ಹೆಣ್ಣಿಗೆ ಗೊತ್ತಾಗ್ಬಿಡುತ್ತೆ ಅಮ್ಮನ ಕಷ್ಟ ಏನು ಎತ್ತ ಅಂತ. ನನ್ನ ಮಗನೂ ಪರವಾಗಿಲ್ಲ, ನನ್ನ ಮಗ ನನಗೆ ಒಂಥರ ಸೆಕೆಂಡ್ ಮದರ್ ಇದ್ದಾಗೆ ಗೈಸ್. ನಿಜವಾಗ್ಲೂ ನನಗೆ ಪ್ರೌಡಾಗಿ ಹೇಳ್ತೀನಿ. ಸ್ವಲ್ಪ ತರಲೆ ತುಂಟೆ, ಮಕ್ಕಳಂದರೆ ತರಲೆ ಇಲ್ದಿರ ಇರ್ತಾರೆ. ನನಗೇನಾದರೂ ಹುಷಾರಿಲ್ಲ ಅಂದರೆ ನನ್ನ ಮಗನೇ ಕಸ ಗುಡಿಸೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ರೈಸ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಮಮ್ಮ ಸಾರು ಮಾಡೋದು ಹೇಳ್ಕೊಡಿ, ನಾನೇ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಿಜವಾಗ್ಲೂ ಆ ಟೈಮಲ್ಲಿ ನನಗೆ ಕರಳು ಚುರ್ರನ್ನತ್ತೆ. ಯಾವ ತಾಯಿಗಾಗಲಿ ನನ್ನ ಮಗ ಒಂಥರ ಸೆಕೆಂಡ್ ಮದರ್ ಇದ್ದಂಗೆ, ಅಷ್ಟೊಂದು caring ನನ್ನ ಮೇಲೆ. ತುಂಬ ಪುಣ್ಯ ಮಾಡಿದ್ದೆ ನಾನಂಥ ಮಗನ ಪಡೆಯೋದಕ್ಕೆ ನಿಜವಾಗ್ಲೂ ಅಂತ ಹೇಳುತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡಪ್ ಮಾಡ್ತೀನಿ. ನಮಸ್ಕಾರ.